ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ತುಂಬ ಬಿಸಿಲಿದೆ, ಸ್ವಲ್ಪ ಸ್ವಲ್ಪ ಮಳೆ ಬಂದು ಬರುತ್ತೆ ಹೋಗುತ್ತೆ ಅಷ್ಟೇ ರೀ. ಎರಡು ದಿನ ತೆಳಗೆ ಬಂದಿತ್ತು, ಮತ್ತು ನಿನ್ನೆ ಸ್ವಲ್ಪ ಮಳೆ ಬಂದಿದೆ ರೀ. ತುಂಬ ಬಿಸಿಲು ಅಂದರೆ ಬಿಸಿಲು ರೀ ಮಧ್ಯ ಕರ್ನಾಟಕದಲ್ಲಿ. ಇವತ್ತು ಟೊಮಾಟೊ ಬಾತ್ ರೆಸಿಪಿ ತೋರಿಸ್ತಾ ಇದ್ದೀನಿ ರೀ. ನೋಡಿರಿ, ಒಂದು ಲೋಟ ಅಕ್ಕಿ, ನೀರುಳ್ಳಿ ಉದ್ದುದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಸಿ ಕೊಬ್ಬರಿ ಪೇಸ್ಟ್ ಮಾಡ್ಕೊತೀನಿ ರೀ ಮಿಕ್ಸಿಯಲ್ಲಿ. ಇದ್ರೂ ಇದು ಮಿಕ್ಸಿ ಮಾಡ್ಕೊತೀನಿ ರೀ. ಹಸಿಮೆಣಸು ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ, ಪಲಾವ್ ಎಲೆ ಒಂದು ಏಲಕ್ಕಿ, ಚಕ್ಕೆ ಎರಡು ಏಲಕ್ಕಿ, ಒಂದು ಏಲಕ್ಕಿ, ಎರಡು ಲವಂಗ, ಸೋಂಕಾಳು, ಗರಂ ಮಸಾಲ, ಖಾರ ಪುಡಿ, ಎಣ್ಣೆ, ಉಪ್ಪು, ನೀರು. ನೋಡಿರಿ, ಕುಕ್ಕರಲ್ಲಿ ಮಾಡೋದು. ಫಸ್ಟ್ ಎಣ್ಣೆ ಹಾಕ್ಬಿಡ್ತೀನಿ ರೀ. ಎಣ್ಣೆ ಹಾಕಿ ಲಾಸ್ಟಿಗೆ ಕಾಯಿನೂ ಟೊಮೊಟೊ ಮಿಕ್ಸ್ ಮಿಕ್ಸಿ ಮಾಡ್ಕೊಂಡು ಹಾಕ್ತೀನಿ ರೀ. ಎರಡು ಚಮಚ ಎಣ್ಣೆ. ನೋಡಿರಿ, ಪಲಾವ್ ಎಲೆ, ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ, ಸೋಂಕಾಳು. ಒಂದು ದೊಡ್ಡ ನೀರುಳ್ಳಿ ರೀ, ಉದ್ದುದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೊಸರು ಬಜ್ಜಿ, ಕಾಯಿ ಚಟ್ನಿ ನಡಿತೈತಿ ರೀ, ಮೊಸರು ಬಜ್ಜಿನೂ ನಡಿತೈತಿ. ಇದಷ್ಟು ಫ್ರೈ ಆಗೋದಕ್ಕೆ ನೋಡ್ರಿ, ಕಾಯಿ ಟೊಮೊಟೊ ಮಿಕ್ಸಿ ಮಾಡ್ಕೊಂತೀನಿ. ನೋಡ್ರಿ, ಮಿಕ್ಸಿ ಮಾಡ್ಕೊಂಡಿನಿ. ನೀರುಳ್ಳಿನ ಫ್ರೈ ಆಗ್ಬೇಕ್ರಿ, ಎಲ್ಲ ಹಸಿ ಸ್ಮೆಲ್ ಹೋಗ್ಬೇಕ್ರಿ. ಎಲ್ಲ ಇದ್ರೆ ಹಸಿ ಬಟಾಣಿ ಹಾಕೊಂಬೋದ್ರಿ. ಟೊಮೊಟೊ ಬಾತ್ ತುಂಬ ರೆಸಿಪಿ ಬಿಟ್ಟಿದ್ದೀನಿ ರೀ, ರೈ ರೈಸ್ ಐಟಮ್ ಎಲ್ಲ. ಟೊಮೊಟೊ ಬಾತದಲ್ಲೂ ಮಾಡಿ ಬೇರೆ ಬೇರೆ ಥರ ರೆಸಿಪಿ ಮಾಡಿದ್ದೀನಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಇದು ಮಿಕ್ಸಿ ಮಾಡ್ಕೊಂಡಿರೋದು ಹಾಕ್ತೀನಿ ರೀ. ಗರಂ ಮಸಾಲ, ಖಾರ ಪುಡಿ ರೀ. ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಂತಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೊಳ್ರಿ. ಮಿಕ್ ಈ ಜಾರ್ ತೊಳೆದು ಹಾಕೊಂತೀನಿ ರೀ. ಎರಡು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ತಿದ್ದೀನಿ ರೀ. ಈಗ ಅಕ್ಕಿ ಹಾಕ್ತೀನಿ ರೀ.
ದಪ್ಪ ಉಪ್ಪು. ಒಂದು ಕುಕ್ಕರ್ ಸಿಟಿ ಕೂಗಿಸ್ತೀನಿ ರೀ. ನಿಮ್ಗೆ ಎರಡು ಬೇಕಂದರೆ, ಉದುರು ಬೇಕಂದ್ರೆ ಒಂದು ಕೂಗ್ಸ್ರಿ, ಮೆತ್ತಗೆ ಬೇಕಂದರೆ ಎರಡು. ನೋಡಿರಿ, ಕುಕ್ಕರ್ ಮುಚ್ಚಳ ಮುಚ್ಚಿಬಿಡ್ತೀನಿ. ಒಂದು ಸಿಟಿ ಕೂಗಿಸ್ತೀನಿ ರೀ. ನಿಮ್ಗೆ ಮೆತ್ತಗೆ ಬೇಕಂದ್ರೆ ಎರಡು ಕೂಗಿಸ್ರಿ. ಟೊಮೆಟೊ ಬಾತ್ ರೆಡಿಯಾಗಿದೆ ರೀ. ನೋಡಿರಿ, ಟೊಮೆಟೊ ಬಾತ್ ರೆಡಿಯಾಗಿದೆ. ಟೊಮೆಟೊ ಬಾತ್ ರೆಡಿಯಾಗಿದೆ. ರುಚಿಯಾದ ಟೊಮೆಟೊ ಬಾತ್. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.